ಈಗ ನಾವು ಶೂಟಿಂಗ್ ಮಧ್ಯದಲ್ಲಿ ಬ್ರೇಕ್ ಇದೆ, ಬಜ್ಜಿ ಬೋಂಡ ತಿನ್ನಕ್ಕೆ ಹೋಗ್ತಾ ಇದೀವಿ, ಹುಡುಕ್ತಾ ಇದೀವಿ ಎಲ್ಲಿ ಸಿಗುತ್ತೆ ಅಂತ. ಧನು ಎಲ್ಲ ಮೊದಲು ತಿಂದಿದ್ದಾನಂತೆ, ಚೆನ್ನಾಗಿದೆ ಅಂತ ಹೇಳಿದ್ರೆ ಈಗ ಹುಡ್ಕೊಂಡು ಹೋಗ್ತಾ ಇದೀವಿ, ನೋಡೋಣ ಈಗ ಎಲ್ಲಿ ಸಿಗುತ್ತೆ ಅಂತ. ಓ ನೋಡಿ, ಲೈಟ್ ಕಾಣ್ತಿದೆಯಲ್ಲ, ಓ ಅದೇ ಅಲ್ಲ, ಅದೇ ಅಲ್ಲ ಧನು?
ಹಾ, ಅದೇ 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 ಲೆಫ್ಟ್ ಅಲ್ಲಿ.
ಹಾ, ಗೊತ್ತಾಯ್ತು, ಹೋಗೋಣ ಹೋಗೋಣ.
ನಮ್ಮ ಹತ್ರ ಮೇಲ್ಗಡೆ ಶೂಟಿಂಗ್
ಇವಾಗ ರೀಲ್ಸ್ ತೆಗಿಲ್ವಾ? ಇವಾಗ ದಾರಿ ಪೂಜೆ.
ಈಗಿಲ್ಲ ಸರ್, ಈಗ ಆಯ್ತು.
ಬೆಳಗ್ಗೆನಾ?
ಇರೋದೆಲ್ಲ ಹಾಕ್ಬಿಡಿ ಬಜ್ಜಿಗಳು. ಇದು ಬೋಂಡ ಬಿಸಿ ಇದೆಯಾ?
ಯಾಕೆ ಲುಕ್ ಕೊಡ್ಬಿಡು, ಇದು ಹಾಕಬೇಕು.
ಇದೇನಾ, ಬನ್ನಿ.
ಹಾ.
ಬನ್ನಿ ಗಜ ಸರ್.
ಆಹಾ ಮುರಳಿ, ಏನಿದೆ ಬಜ್ಜಿ? ಶೂಟಿಂಗ್ ಇಲ್ವಾ? ಶೂಟಿಂಗ್ ಇಲ್ವಾ? ಶೂಟಿಂಗ್.
ಇರಿ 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 ಅಕ್ಕ. ಎಷ್ಟು ಜನ ಇದೀವಿ ನಾವು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಜನ ಇದೀವಲ್ವಾ? ಅವ್ರು ಹೋಗ್ಬಿಟ್ರಾ? ಅವ್ರು ಹೋಗ್ಬಿಟ್ರು. 10 ಹತ್ತಿರ್ಲಿ ಮೆಣಸಿನ್ಕಾಯಿ ಬಜ್ಜಿ.
ಮುರಳಿ, ಮುರಳಿ.
10 ರೂಪಾಯಿಗೆ ಮೂರಾ? 30 ರೂಪಾಯಿ ಕೊಡಿ ಹಂಗಾರೆ.
ಮುರಳಿ, ಆ ಕಡೆ ಬಂದು
ನೋಡ್ರಿ ಬೇಸರ. ಕಂಟಿ.
ಯಜಮಾನ್ರೆ, ಯಾರನ್ನ ಮದುವೆ ಆಗ್ಬೇಕಂತ ಹೇಳಿದ್ ನೀವು?
ಯಾರು?
ಇವ್ರ ಕಂಟಿ.
ಈಗ ಹೊಸ ಬಂದಿದಾರಲ್ಲ ತೀರೋಗ್ಬಿಟ್ಟಲ್ಲ.
ಹಾ.
ಭಾಷೆ ಕೊಟ್ಟು ಸತ್ತವಳಲ್ಲ.
ಹಾ ಹಾ.
ಭಾಷೆ ಕೊಟ್ಟಲ್ಲ ಅವಳು, ಚೆನ್ನಾಗಿ ನೋಡ್ಕೊಳ್ಳಿ, ನಾನು ಚೆನ್ನಾಗಿರ್ಲಿ
ಹೌದಾ?
ನೋಡಿ ಸರ್, ನೋಡಿ.
ನೋಡ್ತಾ ಇದ್ದೀವಿ ದಿನ ಹೇಳಿ.
ಅಲ್ಲ, ನೀವು ಮತ್ ನೋಡೋದಿಲ್ಲ, ಈಗ ಹೇಳ್ಬಿಟ್ರೆ ನಾವು.
ಇಲ್ಲ.
ಹಾ?
ನಾವು ದಿನ ಮಿಸ್ ಮಾಡಲ್ಲ.
ಹೌದಾ? ನೋಡಿ ಹಂಗಾರೆ ಸದ್ಯದಲ್ಲಿ ಗೊತ್ತಾಗುತ್ತೆ.
ಇವ್ರ ಮದ್ವೆ ಆಗುತ್ತೆ.
ಮತ್ತೆ ದಿನ ಬರ್ಬೇಕಲ್ಲ.
ಹೌದಾ?
ಕೊಳ್ಳೇಗಾಲ.
ಹಾ. ಚೆನ್ನಾಗಿದೆ ಬಜ್ಜಿ.
ನಾವು ನೋಡೋದು ಜಾಸ್ತಿ ಧಾರಾವಾಹಿಗಳನ್ನ ಅಣ್ಣ ತಂಗಿರು, ಶಿವಣ್ಣ.
ಹಾ.
ಶಿವಣ್ಣಂದು ನಿಮ್ಮದು ಚೆನ್ನಾಗಿ ಮಾಡಿದ್ರಿ ಬಿಡಿ ಐಟಮ್ಗಳು ಫೈನಲ್.
ಯಜಮಾನ್ ಒಂದು ತೋರ್ಸ.
ನೋಡ್ತೀವಲ್ಲ.
ಧಾರಾವಾಹಿ ನೋಡ್ತೀರಾ?
ನಾವು ನಿಮ್ಮದನ್ನೇ ನೋಡೋದು ಜಾಸ್ತಿ, ನಿಮ್ಮ ಧಾರಾವಾಹಿನೇ ನೋಡೋದು ಜಾಸ್ತಿ.
ಹೌದಾ? ಯಾವುದು ಸಿಂಗಾರಮ್ಮನ್ ಸಾಯಿಸ್, ಯಾರನ್ನ ಸಾಯಿಸ್ಬೇಕಂದ್ರೆ ನೀವೀಗ?
ಸಿಂಗಾರಮ್ಮನ್ನ. ಸಿಂಗಾರಮ್ಮ ಎಷ್ಟು ಮೋಸ ಮೋಸ ಮಾಡ್ತಾರೆ ನೋಡಿ ಬಂಗಾರಮ್ಮನಿಗೆ, ಸ್ನೇಹನಿಗೂ ಬಂಗಾರಮ್ಮನಿಗೆ. ಸ್ನೇಹ ನಮ್ಮೂರಿಗೆ ಅವ, ನಮ್ಮ ಅಕ್ಕ ತಂಗಿ ಕಡೆಗೆ ಅವಳು.
ಅಪ್ಪಾಜಿ, ಅದು ಶೂಟಿಂಗ್ ಅಷ್ಟೇ ಅಪ್ಪಾಜಿ.
ಬಿಸಿ ಬಿಸಿ ಬಜ್ಜಿ ನೋಡಿ, ಎಣ್ಣೆ ಕಾಯ್ತಾ ಇದೆ ಮೊನ್ನೆ ಹಾಕಿ. ಇದು ಶೂಟಿಂಗ್ ಮಧ್ಯದಲ್ಲಿ ಬಂದು ಈಗ ಹಿಂದೆ ಹೋಗಿ.
ಕಾವ್ಯ ಅಂತ ಆದ್ರಮ್ಮ.
ಚೂರು ಚಟ್ನಿ ಹಾಕಿ.
ಚೆನ್ನಾಗಿದೆಯಾ ಚಟ್ನಿ?
ಚೆನ್ನಾಗಿದೆ.
ಬಜ್ಜಿ ಹಾಕಣ?
ಇನ್ನೊಂದು ಹಾಕಿ. ಬಿಸಿ ಬಿಸಿ ಇದೆಯಾ? ಆ ಬಿಸಿ ಬಿಸಿ ತೆಗೆದು ಅಲ್ಲಿಂದ ಬರಲಿ.
ಕೈ ಹಾಕ್ಬಿಡೋಣ ನಮ್ಮನೆ.
ಎಣ್ಣೆ ಕೈ ಹಾಕ್ಬಿಟ್ಟಿರ.
ಹೌದು, ಈ ವಿಡಿಯೋ ಮಾಡೋ ಉಮೇದಲ್ಲಿ ಕೈ ಹಾಕೊಂಡು ಕೈ ಇದರಿಂದ ಹೋಗಿ ನೋಡಿ. ಈ ಬಿಸಿ ಬಿಸಿ ಬಜ್ಜಿ ಇದೆಯಲ್ಲ, ಈಗ ಕೈ ಹಾ?
ಇದೇ ಊರ? ಇದೇ ಊರ ಸ್ವಂತ ಊರು?
ಇಲ್ಲ, ನಂದು ಹೊರನಾಡು ಕಳಸ ಮರಸಾಣಿಗೆ. ಹಾ.
ಕಂಟೆಂಟ್.
ತೊಗೊಳ್ಳಿ ತೊಗೊಳ್ಳಿ.
ಇದು ಯೂಟ್ಯೂಬ್ ಅಪ್ಪ, ಕಂಟೆಂಟ್.
ಹಿಂದೆ ಬನ್ನಿ, ಬನ್ನಿ ಅಣ್ಣ. ಬನ್ನಿ ಬನ್ನಿ ಬಾಯ್ಸ್.
ದಿನ ನೋಡ್ಬೇಕು ನಾವು. ಒಂದು ಸೀರಿಯಲ್ ನಮ್ಮ ಜೊತೆ ಕೊಟ್ಟು ಟಿವಿ ನೋಡ್ತೀವಿ ನಾವು.
ಎಲ್ಲ ನಿಮ್ಮ ಪ್ರೀತಿ ಅಷ್ಟೇ.
ತಲೆ ಗಡ್ಡ ಮೀಸೆ ಎಲ್ಲ ಹಿಂಗೆ ಇರೋದೆ ಸೀರಿಯಲ್ ಮುಗಿ ಗಂಟನು.
ಹ್ಞೂ, ನಮ್ಮ ಏನು ಮಾಡೋಣ?
ಇನ್ನೊಂದು ಮದುವೆ ಆಯ್ತಾರ ಕೇಳು ಅಂತವ್ರೆ.
ಏನು ಆಗ್ಲಾ ಬೇಡ ಹೇಳಿ.
ಅದು ಯಾವ ಆಯ್ತೀರಾ?
ಆಗ್ಬೇಕಾ? ಪಾಪ ಫಸ್ಟ್ ಹಂಗಾರೆ ಫಸ್ಟ್ ಪ್ರೀತಿ ಹೊಟ್ಟೋಯ್ತಾ?
ಕೌಳು ಅಂದ್ರೆ ಅದನ್ನೇ ಕಟ್ಬೇಕಾಗತ್ತ?
ಎಲ್ಲರೂ ಹಿಂಗೆ ಹೇಳ್ತಾರೆ ಸರ್.
ಹೇಳಪ್ಪ.
ಅವ ಇವಳಿಗೆ
ಈಗ ಮದುವೆ ಮಾಡಿಸ್ಬೇಕಲ್ಲ, ನನ್ನ ಜವಾಬ್ದಾರಿ, ನಾ ಮದುವೆ ಮಾಡ್ತೀನಿ ನೋಡಿ ಸದ್ಯ.
ಫಸ್ಟ್ ನೀವು ಮದುವೆ ಆಗ್ರಿ ಅಂತಾರೆ ಅವರು.
ಅವನೇನ್ ಮಾಡ್ದಂದ್ರಲ್ಲ, ಅವ ಈ ಸ್ನೇಹನಿಗೆ ಒಪ್ಸ್ಬಿಟ್ಟೋಗ್ಬಿಟ್ಲಲ್ಲ, ನಾ ಮಾತು ಕೊಟ್ಟಾಳಲ್ಲ, ಈ ಕೈ ಬಿಡ್ಬೇಡ ನಮ್ಮನ್ನ.
ಇಷ್ಟು ಬೇಗ ಸಾಯ್ಬೇಡ.
ಇವ್ರು
ಇಲ್ಲ, ಇನ್ನೊಂದು 4 ಜನ ಓಡಿಸ್ಬೇಕಾಯ್ತು.
ಸ್ಟಡೀಸ್ಗೋಸ್ಕರ ಬಿಟ್ಟಿದ್ದಾರೆ.
ಬನ್ನಿ ಬನ್ನಿ ಹೋಗೋಣ. ಫೋನ್ ಮಾಡ್ತಾರೆ.